ಸಂವಿಧಾನ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆ ಆಗಿದೆ. ಅದನ್ನು ಈ 75 ವರ್ಷಗಳ ಕಾಲ ನಾವು ಒಪ್ಕೊಂಡು ಬಂದಿದ್ವಿ. ಮೊನ್ನೆ ಗಣರಾಜ್ಯೋತ್ಸವ 76ನೇ ಗಣರಾಜ್ಯೋತ್ಸವ ಪ್ರಾರಂಭ ಮಾಡಿದ್ವಿ. ಅವತ್ತಿನೇ ಒಂದು ಅಪರೂಪದ ವರದಿ, ಯಾಕೆ ಅದನ್ನು ಅಪರೂಪ ಅಂತ ಹೇಳ್ತೀವಿ ಅಂದರೆ ತಲೆ ಕೆಟ್ಟವ್ರು ಬರೆದಿರುವಂಥ ವರದಿ ಅಂತ ಅನಿಸ್ತದೆ. ಆ ವರದಿಯಲ್ಲಿ ಅವರು ಹೊಸ ಒಂದು ಸಂವಿಧಾನವನ್ನು ರಚನೆ ಮಾಡಿದಾರಂತೆ. 3ನೇ ತಾರೀಕು ಅದನ್ನು ಸರ್ಕಾರಕ್ಕೆ ಕಳಿಸ್ತಾರಂತೆ. ಅದು ಏನು ಅಂತಂದರೆ, ಇದುವರೆಗೂ ಇರೋ ಸಂವಿಧಾನ ಸರಿಯಿಲ್ಲ ಅಂತ ಅವ್ರು ಹೇಳಿದ ಹಾಗೆ, ಜೊತೆಗೆ ಯಾರು ವೇದ ಅಧ್ಯಯನ ಮಾಡ್ತಾರೋ ಅಂಥವ್ರು ಮಾತ್ರ ಚುನಾವಣೆಯಲ್ಲಿ ಭಾಗವಹಿಸಬೇಕು. ಅಷ್ಟೇ ಅಲ್ಲ, ಅವರು ಇನ್ನೂ ಏನೇನೋ ಕೆಲವು ಕಂಡೀಷನ್ಗಳನ್ನು ಅದರಲ್ಲಿ ಹಾಕಿದ್ದಾರೆ. ಅದನ್ನು ನೋಡಿದರೆ ಒಂದು ವರ್ಗದ ಜನರಿಗೆ ಮಾತ್ರ ಆ ಸಂವಿಧಾನ ಸೀಮಿತ ಆಗುತ್ತೆ ಹೊರತಾಗಿ ಬೇರೆಯವ್ರಿಗೆಲ್ಲ. ಅಲ್ಲಿ ಜೈನ, ಬೌದ್ಧ ಮತ್ತು ಹಿಂದೂ ಅಂತ ಬಳಸ್ತಾರೆ. ಒಂದು ಕಡೆ ಹಿಂದೂ ಧರ್ಮ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಹಿಂದೂ ದೇಶ ಅಂತ ಹೇಳ್ತಾರೆ. ಯಾವ ಅರ್ಥದಲ್ಲಿ ಯಾವ ಪದಗಳನ್ನು ಅವ್ರು ಬಳಸ್ತಾರೋ ಗೊತ್ತಿಲ್ಲ. ಅದರಲ್ಲಿ ನಾವು ಲಿಂಗಾಯತರ ಸುದ್ದಿ ಇಲ್ಲ. ಹಾಗಾದ್ರೆ ನಾವು ಹಿಂದೂ ಧರ್ಮಕ್ಕೂ ಸೇರೋದಿಲ್ಲ. ಯಾಕೆ? ಧರ್ಮ ಅನ್ನೋದನ್ನು ನಾವು ಅದನ್ನು ಒಪ್ಪಲ್ಲ. ನಮ್ಮ ಧರ್ಮನೇ ನಮ್ಮ ಇದೆ, ಅದು ನಮ್ಮ ಸನಾತನ ಧರ್ಮ ಅಲ್ಲ. ಹಾಗಾಗಿ ಇಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿ ಕೊಡ್ತೀವಿ ಅನ್ನುವಂಥದ್ದೇ ಒಂದು ಹುಂಬ್ರ ಕೆಲಸ. ಅದನ್ನು ಹುಂಬ್ರ ಕೆಲಸ ಅಂತ ನಾವು ಸುಮ್ಮನೆ ಬಿಟ್ಟರೆ ಆಗಲ್ಲ, ಪ್ರತಿಭಟನೆ ಮಾಡಬೇಕಾಯ್ತೆ. ನಮ್ಮ ಈ ಪಾದಯಾತ್ರೆ ಸಂದರ್ಭದಲ್ಲಿ ಆ ಪ್ರತಿಭಟನೆಯನ್ನು ಅನೇಕ ಜನ ಸಾಹಿತಿಗಳು ಮಾಡಿದ್ದಾರೆ, ನಾವು ಮಾಡಿದ್ದೇವೆ. ಆ ರೀತಿಯ ಸಂವಿಧಾನವನ್ನು ಯಾರೂ ಕೂಡ ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಇನ್ನು ಬದಲಾವಣೆ ಬರ್ಬೋದು ಅಂತಾರೆ ಸರ್. ಈ ಭ್ರಷ್ಟಾಚಾರ, ಜಾತಿ ವ್ಯವಸ್ಥೆ ಇದೆಲ್ಲ ಅಟ್ಟಹಾಸ ಮೆರೆದು ಬರ್ಬೋದಂತ.
ಬದಲಾವಣೆ ಯಾವಾಗಲೂ ಕೂಡ ನಾವು ಸಕಾರಾತ್ಮಕವಾದ ಚಿಂತನೆ ಮಾಡ್ತಾ ಇದ್ರೆ ಹಾಗೆ ಆಗತ್ತೆ. ಆಗದೇ ಇಲ್ಲ ಅಂತಂದ್ರೆ ಆಗಲ್ಲ. ನಾವೆಲ್ಲರೂ ಆಶಾವಾದಿಗಳಾಗಿರ್ಬೇಕು. ಗಾಂಧಿ ಸ್ವಾತಂತ್ರ್ಯ ಬಂದೇ ಬರುತ್ತೆ ಅಂತ ಇಟ್ಕೊಂಡಿದ್ರೆ ಹೋರಾಟ ಶುರು ಮಾಡಿದ್ರು. ಸ್ವಾತಂತ್ರ್ಯ ಸಿಕ್ತು. 300 ವರ್ಷಗಳ ಕಾಲ ಆಳಿದಂಥ ಜನರನ್ನ ಈ ದೇಶದಿಂದ ಬಿಟ್ಟೋಡಿಸೋದು ಅಂತ ಎಷ್ಟು ಕಷ್ಟ. ಆದ್ರೆ ಗಾಂಧೀಜಿ ಅವ್ರು ಹೆದರಲಿಲ್ಲ. ಹಾಗೇನೆ ನಾವು ಕೂಡ ಆಶಾವಾದವನ್ನು ಇಟ್ಕೊಂಡೇ ಹೋರಾಟ ಮಾಡ್ತೀವಿ, ಒಳ್ಳೇದಾಗುತ್ತೆ ಅನ್ನೋಂಥ ವಿಶ್ವಾಸ ನಮಗಿದೆ.